ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಜುಲೈ ತಿಂಗಳ 16ನೇ ತಾರೀಕು ಬುಧವಾರ. ಇವತ್ತಿನ ಈ ಪುಟ್ಟ ವಿಡಿಯೋ ಕಾರ್ಯಕ್ರಮದಲ್ಲಿ ನಮ್ಮ ಭಾರತದ ಒಂದು ಹವಾಮಾನ ಸ್ಥಿತಿಗತಿಗಳು ಹೇಗಿದೆ, ಅದು ನಮ್ಮ ಕರ್ನಾಟಕದ ಮೇಲೆ ಹೇಗೆಲ್ಲ ಒಂದು ಪ್ರಭಾವವನ್ನು ಬೀರ್ತಾ ಇದೆ, ಈ ಕುರಿತು ಮಾತನಾಡ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಜನ ಕೃಷಿಕರು ಇದರಲ್ಲಿ ವಿಶೇಷವಾಗಿ ನನ್ನ ಈ ಒಂದು ಕಾರ್ಯಕ್ರಮವನ್ನು ಫಾಲೋ ಮಾಡ್ತಿದ್ದರೆ ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ದೇಶದ ಕೋಟ್ಯಂತರ ರೈತರ ಹಣೆ ಬರವನ್ನು ಬರೆತಕ್ಕಂಥ ನೈಋತ್ಯ ಮುಂಗಾರು ಮಾರುತಗಳು ಈ ಬಾರಿ ಮೇ ಮಧ್ಯಾವಧಿ ವೇಳೆಗೆ ದಕ್ಷಿಣ ಅಂಡಮಾನನ್ನು ಪ್ರವೇಶ ಮಾಡಿದ್ವು. ಹಾಗೆ ಅತಿ ಬೇಗನೆ ಕೇರಳದ ಕರಾವಳಿ ಹಾಗೆ ಕರ್ನಾಟಕದ ಕರಾವಳಿ, ಲಕ್ಷದ್ವೀಪವನ್ನು ಕೂಡ ಪ್ರವೇಶ ಮಾಡಿದವು ಸ್ನೇಹಿತರೆ. ಹಾಗೆ ಮೇ ತಿಂಗಳ ಅಂತ್ಯದ ವೇಳೆಗೆ ಬಹುತೇಕ ಭಾರತದ ಪಶ್ಚಿಮ ಭಾಗದಲ್ಲಿ ವ್ಯಾಪಕವಾಗಿ ಮಳೆಯಾಗಿತ್ತು. ಆದರೆ ಜೂನ್ ತಿಂಗಳ ಮೊದಲ ವಾರದಲ್ಲಿ ಸ್ವಲ್ಪ ಮಳೆಯ ಪ್ರಮಾಣದಲ್ಲಿ ಹಿನ್ನಡೆಯಾಗಿತ್ತು. ಆದರೆ ಜೂನ್ ಮಧ್ಯಾವಧಿ ವೇಳೆಗೆ ಮತ್ತೆ ಮುಂಗಾರು ಮಾರುತಗಳು ಸಕ್ರಿಯ ಆದವು. ಹಾಗೆ ಸದ್ಯಕ್ಕೆ ಕಳೆದ ಒಂದು 2-3 ದಿನಗಳ ಒಂದು ಪರಿಸ್ಥಿತಿಯನ್ನು ನೋಡಿದಾಗ ಮುಂಗಾರು ಮಾರುತಗಳು ಮತ್ತೆ ಸ್ವಲ್ಪ ಮಟ್ಟಿಗೆ ದುರ್ಬಲ ಆಗಿದಂತೆ ಕಂಡು ಬರ್ತಾಯಿತ್ತು. ಆದರೆ ನಿನ್ನೆಯಿಂದ ಮತ್ತೆ ಪುನಃ ಕೇರಳದ ಕರಾವಳಿ, ಲಕ್ಷದ್ವೀಪಗಳು ಹಾಗೆ ಕರ್ನಾಟಕದ ಕರಾವಳಿ ಈ ಒಂದು ವ್ಯಾಪ್ತಿಗೆ ಒಳಗೊಂಡಂತೆ ಆಗಿರ್ಬೋದು, ಗೋವಾದ ಕೊಂಕಣ ತೀರ, ಮಹಾರಾಷ್ಟ್ರದ ಕರಾವಳಿ ತೀರ ಪ್ರದೇಶ ಒಳಗೊಂಡಂತೆ ಅರಬ್ಬಿ ಸಮುದ್ರದಲ್ಲಿ ಮುಂಗಾರು ಮಾರುತಗಳು ಸ್ವಲ್ಪ ಆ್ಯಕ್ಟಿವ್ ಆದಂತೆ ಕಂಡು ಬರ್ತಾಯಿದೆ. ಆ ಹಿನ್ನೆಲೆಯನ್ನು ನೋಡೋದಾದರೆ ಬಹುತೇಕ ಮುಂದಿನ ಒಂದು ಅಂದರೆ ಇವತ್ತು 16, 17, 18, 19, 20ರ ಒಂದು ಆಸ್ಪಾಸ್ನಲ್ಲಿ ಮುಂದಿನ ಒಂದು 3-4 ದಿವಸದಲ್ಲಿ ಈ ಒಂದು ಭಾಗದಲ್ಲಿ ಹೆಚ್ಚು ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದ ಬೆಳಗಾವಿ ಆಗಿರ್ಬೋದು, ಹಾಗೆ ಹುಬ್ಬಳ್ಳಿ, ದಾಂಡೇಲಿ, ಕಾರವಾರ, ಹಾವೇರಿ, ದಾವಣಗೆರೆ, ಸಾಗರ, ಹೊಸಪೇಟೆ ಈ ಒಂದು ಭಾಗದಲ್ಲಿ ಮಧ್ಯಮ ಪ್ರಮಾಣದಲ್ಲಿ ಅಂದರೆ ಹಗುರವಾಗಿ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆಯೇ ಕುಮಟಾ, ಹೊನ್ನಾವರ, ಸಿರ್ಸಿ, ಭಟ್ಕಳ, ಕುಂದಾಪುರ, ಕಾರ್ಕಳ, ಸುರತ್ಕಲ್ಲು, ಮೂಡುಬಿದಿರೆ, ಬೆಳ್ತಂಗಡಿ, ಮಂಗಳೂರು, ಪುತ್ತೂರು, ಸುಳ್ಯ ಹಾಗೆ ಸಕಲೇಶ್ಪುರ ಈ ಒಂದು ಭಾಗದಲ್ಲಿ ಮುಂದಿನ ಒಂದು 3-4 ದಿವಸ ವ್ಯಾಪಕವಾಗಿ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾಗ್ತಕ್ಕಂಥ ಸಾಧ್ಯತೆ ಕಂಡುಬರ್ತಿದೆ. ಹಾಗೆ ಪಕ್ಕದ ರಾಜ್ಯ ಕೇರಳ ಆ ಭಾಗವನ್ನು ನೋಡಿದರೆ ಆ ಭಾಗದ ಕಾಸರಗೋಡು ಆಗಿರ್ಬೋದು, ತಲಚೇರಿ ಆಗಿರ್ಬೋದು, ಕೋಝಿಕೋಡ್ ಆಗಿರ್ಬೋದು, ತಿರುವನಂತಪುರ ಆಗಿರ್ಬೋದು, ಈ ಭಾಗದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಅಂದರೆ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಬಹುತೇಕವಾಗಿ ಕೇರಳದ ಕರಾವಳಿ ಉದ್ದಕ್ಕೂ ಮುಂದಿನ 48 ಗಂಟೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳಿದೆ ಸ್ನೇಹಿತರೆ. ಹಾಗೆಯೇ ಈ ಒಂದು ಭಾಗದಲ್ಲಿ ಅಂದರೆ ತಮಿಳುನಾಡಿನ ಚೆನ್ನೈ ಆಗಿರ್ಬೋದು, ತಿರುಚಿನಪಲ್ಲಿ ಆಗಿರ್ಬೋದು, ಮಧುರೈ ಆಗಿರ್ಬೋದು, ಕಡಲೂರು ಆಗಿರ್ಬೋದು, ಸೇಲಂ, ಕೊಯಮತ್ತೂರು, ಮಧುರೈ ಈ ವ್ಯಾಪ್ತಿಯಲ್ಲಿ ಸಾಧಾರಣ ಪ್ರಮಾಣದಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತಿದೆ. ಹಾಗೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಲ್ಲೂ ಕೂಡ ಹಗುರವಾಗಿ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಅಂದರೆ ನಾನು ಕಳೆದ 2-3 ವಿಡಿಯೋ ಕಾರ್ಯಕ್ರಮದಲ್ಲೂ ಕೂಡ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಬಹುತೇಕ ದಕ್ಷಿಣ ಒಳನಾಡು ಹಾಗೆ ಮಧ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಈ ಒಂದು ಭಾಗಕ್ಕೆ ಹೊಂದ್ಕೊಂಡಂತೆ ಈ ಬಾರಿ ಜೂನ್ ಜುಲೈ ಅವಧಿಯಲ್ಲಿ ಸ್ವಲ್ಪ ಮಳೆಯ ಕೊರತೆ ಎದುರಾಗಿರ್ತಕ್ಕಂಥದ್ದು. ಬಹುತೇಕ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ 60% ಮಳೆಯ ಕೊರತೆ ಆಗಿರ್ತಕ್ಕಂಥದ್ದನ್ನು ಕಂಡು ಬರ್ತಿದೆ ಸ್ನೇಹಿತರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಾನು ಹಿಂದೆ ಸಾಕಷ್ಟು ವಿಡಿಯೋ ಕಾರ್ಯಕ್ರಮ ಮಾಡುವ ಸಂದರ್ಭದಲ್ಲಿ ಕೂಡ ನಿಮ್ಗೆ ಮಾತನಾಡಿದ್ದೀನಿ.
ಈ ಜಾಗತಿಕ ಮಟ್ಟದಲ್ಲಿ ಹವಾಮಾನದಲ್ಲಿ ಒಂದು ಪರಿಣಾಮವನ್ನು ಬೀರ್ತಕ್ಕಂಥ ಎರಡು ವಿದ್ಯಮಾನಗಳು ಅಂದರೆ ಎಲ್ ನೈನೋ ಆಗಿರ್ಬೋದು, ಲಾ ನೈನೋ ಆಗಿರ್ಬೋದು. ಇವು ಜಾಗತಿಕ ಮಟ್ಟದಲ್ಲಿ ಹವಾಮಾನ ವ್ಯವಸ್ಥೆ ಮೇಲೆ ತೀವ್ರವಾದಂಥ ಒಂದು ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಎಲ್ ನೈನೋ ಏನಾದರೂ ಪೆಸಿಫಿಕ್ ಮಹಾಸಾಗರ ವ್ಯಾಪ್ತಿಯಲ್ಲಿ ಕಂಡುಬಂದಿದೆ ಆದರೆ ಇಡೀ ಒಂದು ವ್ಯವಸ್ಥೆ ಮೇಲೆ, ಅಂದರೆ ಜಾಗತಿಕ ವ್ಯವಸ್ಥೆ ಮೇಲೆ ಮಳೆ ಪ್ರಮಾಣದ ಮೇಲೆ ವ್ಯತ್ಯಾಸವನ್ನು ಉಂಟು ಮಾಡುತ್ತೆ. ಅಂದರೆ ಬರಗಾಲವನ್ನು ತಂದೊಡ್ತಕ್ಕಂಥ ಒಂದು ವಿದ್ಯಮಾನ ಅದು. ಅದನ್ನು ನಾವು ಎಲ್ ನೈನೋ ಅಂತ ಕರಿತೀವಿ. ಹಾಗೆ ಲಾ ನೈನೋ ಅಂತ ಒಂದು ವಿದ್ಯಮಾನ ಕೂಡ ಇದೆ. ಅದು ಕೂಡ ಅಷ್ಟೇ ಹೆಚ್ಚು ಒಂದು ಪ್ರಬಲ ಶಕ್ತಿಯನ್ನು ಪಡೆದುಕೊಂಡ್ರೆ ಜಗತ್ತಿನಾದ್ಯಂತ ಪ್ರಭಾವ ಪರಿಸ್ಥಿತಿಯನ್ನು ಉಂಟು ಮಾಡುತ್ತೆ. ಅಂದರೆ ಎರಡು ವಿದ್ಯಮಾನಗಳು ಜಾಗತಿಕವಾಗಿ ಹವಾಮಾನದ ಮೇಲೆ, ಅಂದರೆ ಅದರಲ್ಲೂ ವಿಶೇಷವಾಗಿ ಮಳೆ ಹಾಗೂ ಬರಗಾಲ ವ್ಯವಸ್ಥೆ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಅದು ಪೆಸಿಫಿಕ್ ಮಹಾಸಾಗರ ಆಗಿರ್ಬೋದು, ಅಟ್ಲಾಂಟಿಕ್ ಮಹಾಸಾಗರಕ್ಕೆ ಹೊಂದ್ಕೊಂಡಂತೆ ಆಗಿರ್ಬೋದು, ಬಹುತೇಕ ಹಿಂದೂ ಮಹಾಸಾಗರ ಆಗಿರ್ಬೋದು, ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ ವ್ಯಾಪ್ತಿಯ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತಕ್ಕಂಥ ಎರಡು ವಿದ್ಯಮಾನಗಳು ಸದ್ಯಕ್ಕೆ ನ್ಯೂಟ್ರಲೈಸ್ ಆಗಿರೋದ್ರಿಂದ, ಅಂದರೆ ತಟಸ್ಥವಾದ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕೆ ಮುಂಗಾರು ಮಾರುತಗಳು ಅಷ್ಟು ಬಿರುಸಾದಂತೆ ಕಂಡುಬರ್ತಾ ಇಲ್ಲ. ಕೇವಲ ಭಾರತದ ಪಶ್ಚಿಮ ಕರಾವಳಿ, ಪಶ್ಚಿಮ ಘಟ್ಟ ಪ್ರದೇಶಗಳು, ಈಶಾನ್ಯ ಭಾರತವನ್ನು ಒಳಗೊಂಡಂತೆ, ಹಾಗೆ ಪೂರ್ವೋತ್ತರ ಭಾರತವನ್ನು ಒಳಗೊಂಡಂತೆ ಮುಂಗಾರು ಮಾರುತಗಳು ಈ ಭಾಗಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು. ಹಾಗೆ ದೇಶದ ಇತರೆ ಭಾಗದಲ್ಲಿ ವೇಗವಾಗಿ ಮುಂಗಾರು ಮಾರುತಗಳು ಸಾಗಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ನಾನು ಹಿಂದೆ ಹೇಳಿದಂತೆ ಎಲ್ ನೈನೋ ಈಗಾಗಲೇ ಸಂಪೂರ್ಣವಾಗಿ ದುರ್ಬಲ ಆಯಿತು. ಹಾಗಾಗಿ ಭಾರತ ಸ್ವಲ್ಪ ಬರಗಾಲದಿಂದ ಹೊರತಾಗಿರ್ತಕ್ಕಂಥದ್ದು. ಆದರೆ ಈ ಲಾ ನೈನೋ ಹೆಚ್ಚು ಪ್ರಬಲವಾಗಿ ಆಗಬೇಕಾಗಿತ್ತು. ಪೆಸಿಫಿಕ್ ಮಹಾಸಾಗರದ ವ್ಯಾಪ್ತಿಯಲ್ಲಿ ಹೆಚ್ಚು ತೇವಾಂಶಭರಿತ ಮಾರುತಗಳು ಹಿಂದೂ ಮಹಾಸಾಗರದ ಕಡೆಗೆ, ಬಂಗಾಳ ಕೊಲ್ಲಿ ಕಡೆಗೆ ಆಗಮನ ಆಗಬೇಕಾಗಿತ್ತು. ಆದರೆ ಸದ್ಯಕ್ಕೆ ಜಾಗತಿಕ ತಾಪಮಾನದ ಹೆಚ್ಚಳ ಹಿನ್ನೆಲೆಯಲ್ಲಿ ಸ್ವಲ್ಪ ಈ ಒಂದು ಲಾ ನೈನೋ ಹಿನ್ನಡೆ, ಈ ಒಂದು ಲಾ ನೈನೋಗೆ ಹಿನ್ನಡೆ ಆಗಿರ್ತಕ್ಕಂಥದ್ದು. ಇದರ ಹಿನ್ನೆಲೆಯಲ್ಲಿ ಕಳೆದ ಒಂದು 2-3 ತಿಂಗಳ ಒಂದು ಆಸ್ಪಾಸ್ನಲ್ಲಿ ಪೆಸಿಫಿಕ್ ಮಹಾಸಾಗರದ ವ್ಯಾಪ್ತಿಯಿಂದ ಬರಬೇಕಾಗಿದ್ದಂಥ ತೇವಾಂಶ ಭರಿತ ಮಾರುತಗಳು ಬಂಗಾಳ ಕೊಲ್ಲಿ ಆಗಿರ್ಬೋದು, ಹಿಂದೂ ಮಹಾಸಾಗರ ಆಗಿರ್ಬೋದು, ಹಾಗೆ ಅರಬ್ಬಿ ಸಮುದ್ರ ಆಗಿರ್ಬೋದು, ಈ ಭಾಗವನ್ನು ಪ್ರವೇಶ ಮಾಡುವುದಕ್ಕೆ ಹಿಂದೇಟನ್ನು ಹಾಕ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಮುಂಗಾರು ಮಾರುತಗಳು ಸ್ವಲ್ಪ ಮಟ್ಟಿಗೆ ದುರ್ಬಲ ಆದಂತೆ ಕಂಡು ಬರ್ತಾಯಿದೆ. ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗುತ್ತೆ. ಅಂದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಅವಧಿಯಲ್ಲಿ ಏನಾದರೂ ಲಾ ನೈನೋ ತಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತೋ, ಅದರ ಪ್ರಭಾವದಿಂದ ಏನಾದರೂ ಮುಂದಿನ ದಿನಗಳಲ್ಲಿ ಭಾರತ ಆಗಿರ್ಬೋದು, ಏಷ್ಯಾದ ಬಹುತೇಕ ದೇಶದ ಮೇಲೆ ಒಂದು ಮಳೆಯ ಒಂದು ಪರಿಸ್ಥಿತಿಯಲ್ಲಿ ಬದಲಾಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಆದರೆ ನಾವು ಮುಂದಿನ ಒಂದು ಭಾರತದ ಇತರೆ ರಾಜ್ಯದ ಪರಿಸ್ಥಿತಿ ನೋಡೋದಾದರೆ ಪೂರ್ವೋತ್ತರ ಭಾರತಕ್ಕೆ ಹೊಂದಿದೆ, ಬಿಹಾರ ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಹಾಗೆ ಪಶ್ಚಿಮ ಬಂಗಾಳ ಈ ಒಂದು ಭಾಗದಲ್ಲೂ ಕೂಡ ಮುಂದಿನ ಒಂದು 4-5 ದಿವಸ ಆ ಭಾಗದಲ್ಲೂ ಕೂಡ ವ್ಯಾಪಕವಾಗಿ ಮಧ್ಯಮ ಪ್ರಮಾಣದಲ್ಲಿ ಮಳೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗೆ ಈಶಾನ್ಯ ಭಾರತದ ರಾಜ್ಯಗಳಾದಂಥ ಅರುಣಾಚಲ ಪ್ರದೇಶ, ಸಿಕ್ಕಿಂ, ಮಣಿಪುರ, ತ್ರಿಪುರ, ನಾಗಾಲ್ಯಾಂಡ್ ಈ ಭಾಗದಲ್ಲಿ ಹಗುರವಾಗಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಇದೆ. ಹಾಗೆ ಭಾರತದ ರಾಜಧಾನಿ ದೆಹಲಿ, ಈ ಸುತ್ತಮುತ್ತ ಇರ್ತಕ್ಕಂಥ ಹರಿಯಾಣ, ಪಂಜಾಬ್, ಈ ಒಂದು ಹಿಮಾಚಲ ಪ್ರದೇಶದ ವ್ಯಾಪ್ತಿಗೆ ಹೊಂದಿಕೊಂಡಂತೆ ಅದು ಕೂಡ ಹಗುರವಾಗಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಿದೆ. ಹಾಗೆ ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರ ಸುತ್ತಮುತ್ತ ಭಾಗದಲ್ಲಿ 1-2-3 ದಿವಸ ಹೆಚ್ಚು ಮಳೆ ಆಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತಿದೆ. ಸ್ನೇಹಿತರೆ, ಸದ್ಯಕ್ಕೆ ನಮ್ಮ ಕರ್ನಾಟಕದ ಒಂದು ಪರಿಸ್ಥಿತಿಯನ್ನು ನೋಡೋದಾದರೆ ಜುಲೈ ಅಂತ್ಯದ ವೇಳೆಗೆ ಸ್ವಲ್ಪ ಮಟ್ಟಿಗೆ, ಅಂದರೆ ದಕ್ಷಿಣ ಒಳನಾಡು ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಈ ವ್ಯಾಪ್ತಿಗೆ ಹೊಂದ್ಕೊಂಡಂತೆ ಮುಂದಿನ ದಿನಗಳಲ್ಲಿ ಮುಂಗಾರು ಮಾರುತಗಳು ಸಕ್ರಿಯ ಆಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತದೆ. ಹೆಚ್ಚು ಮಳೆ ಆಗದೇ ಹೋದರೂ ಕೂಡ ಸಮಾಧಾನಕರವಾಗಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಇದೇ ಇದೆ ಸ್ನೇಹಿತರೆ. ಅಂದರೆ ಎಲ್ ನೈನೋದ ಪರಿಸ್ಥಿತಿ ಆಗಿರ್ಬೋದು ಅಥವಾ ಲಾ ನೈನೋ ಪರಿಸ್ಥಿತಿ ಏನೇ ತಟಸ್ಥ ಆಗಿದ್ದರೂ ಕೂಡ ಮುಂಗಾರು ಮಾರುತಗಳು ಸದ್ಯಕ್ಕೆ ಭಾರತ ಪಶ್ಚಿಮ ಕರಾವಳಿಯಿಂದ ಪಶ್ಚಿಮ ಘಟ್ಟ ಪ್ರದೇಶವನ್ನು ಹಾದು ಮುಂದೆ ಬರಲಿಕ್ಕೆ ಹಿಂದೇಟನ್ನು ಹಾಕ್ತಾ ಇರ್ತಕ್ಕಂಥದ್ದು. ಇದರ ಒಂದು ಪರಿಣಾಮವಾಗಿ ಈ ಭಾಗದಲ್ಲಿ ಅಂದರೆ ಕಳೆದ ಒಂದು 15-20 ದಿವಸದಿಂದ ಒಂದು 10-11 ಜಿಲ್ಲೆಗಳಲ್ಲಿ ಕರ್ನಾಟಕದಲ್ಲಿ ಮಳೆ ಇಳಿಮುಖ ಆಗಿರ್ತಕ್ಕಂಥದ್ದು. ಭವಿಷ್ಯದಲ್ಲಿ ಮಳೆ ಹೆಚ್ಚಾಗ್ತಕ್ಕಂಥ ಲಕ್ಷಣ ಇದ್ದರೂ ಕೂಡ ಹೆಚ್ಚು ಪ್ರಮಾಣದಲ್ಲಿ ಮಳೆ ಆಗೋದಿಲ್ಲ. ಕೇವಲ ಸಮಾಧಾನಕರವಾಗಿ ಈ ಒಂದು ಭಾಗದಲ್ಲಿ ಅಂದರೆ ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ, ದಕ್ಷಿಣ ಒಳನಾಡು ಭಾಗದಲ್ಲಿ ಬೆಂಗಳೂರು ನಗರ ಸೇರಿದಂತೆ ಸಾಧಾರಣ ಪ್ರಮಾಣದಲ್ಲಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಆದರೆ ಪಶ್ಚಿಮ ಘಟ್ಟ, ಪಶ್ಚಿಮ ಕರಾವಳಿ ತೀರ ಪ್ರದೇಶದಲ್ಲಿ ಮುಂದಿನ ದಿನಗಳಲ್ಲಿ ಮಳೆಯ ಪ್ರಮಾಣದಲ್ಲಿ ಹೆಚ್ಚಳ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತದೆ. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗ್ಬೋದು, ಎಷ್ಟು ಮಟ್ಟಿಗೆ ಮಳೆ ಆಗ್ಬೋದು ಅನ್ನೋ ಕುರಿತು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.